Hi, hello, good morning friends, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಕ್ ಕಾರಣ ಇಷ್ಟೇ, ಎಲ್ಲರೂ 75 ಡೇಸ್ ಚಾಲೆಂಜ್ ತಗೊಂಡು 75 ಡೇಸ್ನಲ್ಲಿ ನಮ್ಮ ಬಾಡಿನ ಹೇಗೆ ಕರ್ಸ್ಬಿಟ್ಟು ಪ್ಯಾಕ್ಸ್ ಬರ್ಸೋದು, ಸಿಕ್ಸ್ ಪ್ಯಾಕ್ಸ್ ಬರ್ಸೋದು, ಮತ್ತೆ ವರ್ಕೌಟ್ ಮಾಡಿ ನಮ್ಮ ಬಾಡಿನ ಫಿಟ್ ಆಗಿ ಹೇಗೆ ಇಟ್ಕೊಳ್ಳೋದು ಅಂತ ಎಲ್ಲರೂ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಅದೇ ನಾನು ಇವಾಗ 75ನಲ್ಲಿ 5ನ ಸೈಡಿಗೆ ಇಟ್ಬಿಟ್ಟು 7, ಓನ್ಲಿ 7 ಡೇಸಲ್ಲಿ, ಅಂದರೆ 1 ವೀಕಲ್ಲಿ ನಮ್ಮ ಬಾಡಿನ ಹೇಗೆ ಕಟ್ ಮಾಡ್ತಾ ಮಾಡೋದು, ಸಿಕ್ಸ್ ಪ್ಯಾಕ್ಸ್ ಬರ್ಸೋದು, ಹೇಗೆ ವರ್ಕೌಟ್ ಮಾಡೋದು ಅಂತ ನಾನು ಎಕ್ಸ್ಪ್ಲೇನ್ ಡೀಟೇಲ್ ಆಗಿ ಹೇಳ್ತೀನಿ. ಅದು ಬರೀ ಒಂದು ವಾರದಲ್ಲಿ. ತಪ್ಪದೆ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತೀರಿ. Let's go to video.
ಬೆಳಗಿನ ಜಾವ 6 ಗಂಟೆಗೆ ಎದ್ದು ಒಂದು 4ರಿಂದ 5 ಕಿಲೋಮೀಟರ್ ಬಿಟ್ಟು ಬಿಡದೆ ಉಸಿರುಗಟ್ಟಿ ಓಡಬೇಕು. ಓಡುವುದು ದೇಹಕ್ಕೆ ಅತಿ ಮುಖ್ಯವಾದ ವ್ಯಾಯಾಮ. ನಂತರ ದೇಹದ ಎಲ್ಲ ನರಗಳನ್ನು ಬಿಡಿಸಿಕೊಳ್ಳಲು ಫ್ರೀ ಎಕ್ಸಸೈಸನ್ನು ಮಾಡಬೇಕು. ಇದನ್ನು ಮಾಡೋದರಿಂದ ಯಾವುದೇ ತೊಂದರೆಗಳು ಆಗುವುದಿಲ್ಲ. ಇದು ನೋಡಿ, ಈ ಥರ ಮಾಡಬೇಕು. ಇದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ವ್ಯಾಯಾಮ. ನಂತರ ಕೆಳಗಡೆ ಬಗ್ಗೆ ಎಡಗಾಲು ಬಲಗಾಲು, ಬಲಗಾಲು ಎಡಗಾಲು ಮೇಲುಗಡೆ ಮುಟ್ಟಬೇಕು. ನಂತರ ಕುತ್ತಿಗೆಯ ನರವನ್ನು ಬಿಡಿಸಿಕೊಳ್ಳುವುದು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಇದಾದ ನಂತರ ಕುತ್ತಿಗೆಯನ್ನು ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ ಅಲ್ಲಾಡಿಸುವುದು. ನಂತರ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಬೇಕು. ಇದೆಲ್ಲ ಮುಗಿದ ನಂತರ ಕಾಲಿನ ನರಗಳನ್ನು ಬಿಡಿಸಿಕೊಳ್ಳುವುದು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ನಂತರ ಬಲಗಾಲು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ನಂತರ ಸೊಂಟ ತಿರುಗಿಸಬೇಕು. ಸೊಂಟ ಮಾಡೋದು ಭಾಳ, ಇದು ತುಂಬ ಇಂಪಾರ್ಟೆಂಟ್. ಸೈಡ್ ಫ್ಯಾಟ್ ತುಂಬ ಕರಗುತ್ತದೆ. ಇದೆಲ್ಲ ಮುಗಿದ ನಂತರ ನಿಂತಲ್ಲೇ ಓಡುವುದು, ಓಡುವ ಥರ ವ್ಯಾಯಾಮ ಮಾಡುವುದು. ಇದರ ದೇಹದ ಎಲ್ಲ ನರಗಳನ್ನು ಬಿಡಿಸಿಕೊಳ್ಳುವುದು, ಎಲ್ಲ ಭಾಗಗಳನ್ನು ಅಲ್ಲಾಡಿಸುವುದು. ಇದರಿಂದ ದೇಹದ ಎಲ್ಲ ಬೊಜ್ಜು ಕರಗುತ್ತದೆ.
ಈ ವ್ಯಾಯಾಮ ಹೊಟ್ಟೆಯ ಸುತ್ತವಿರುವ ಬೊಜ್ಜು ಕರಗಲು ತುಂಬ ಮುಖ್ಯ. ಬಹಳ ಮಾಡಿದರೆ ಸೊಂಟದ ನರ ಮುರಿದೋಗುತ್ತದೆ. ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ಇದನ್ನ. ನಂತರ ಡಿಪ್ಸ್ ಹೊಡೆಯುವುದು. ದಿನಕ್ಕೆ 200ರಿಂದ 300ರವರೆಗೂ ಕಡ್ಡಾಯವಾಗಿ ಹೊಡೆಯಬೇಕು. ಇದನ್ನು ಹೊಡೆಯುವುದರಿಂದ ದೇಹ ತುಂಬ ಬಲವಾಗುತ್ತದೆ. ಕಂಟಿನ್ಯೂ ಆಗಿ ಹೊಡಿಬೇಕು. ನಂತರ ಡಿಪ್ಸ್ ರೀತಿಯಲ್ಲಿದ್ದು ಕಾಲನ್ನು ಈ ಥರ ಮಾಡಬೇಕು. ಈ ಥರ ಮಾಡೋದ್ರಿಂದ ಕೆಳಗಿರುವ ಬೆಲ್ಲಿ ಫ್ಯಾಟ್ ಕರಗುತ್ತದೆ. ನಂತರ ಬಸ್ಕೆ ಹೊಡೆಯುವುದು. ಸಾಮ್ ತೆಗೆಯುವುದರಿಂದ ಕಾಲುಗಳು ತುಂಬ ಬಲಗೊಳ್ಳುತ್ತದೆ. ಕಾಲಿಗೆ ಯಾವ ಥರ ತೊಂದರೆಗಳು ಬರುವುದಿಲ್ಲ. ಕಾಲು ನೋವಿರೋರು ತುಂಬ ಮಾಡಬೇಕು ಇದನ್ನ. 500ರಿಂದ 600 ಅಂತೂ ಕಡ್ಡಾಯವಾಗಿ ಮಾಡಬೇಕು. ಈ ಥರ ಕಾಲನ್ನು ಮೂಗಿಗೆ ಮುಟ್ಟಿಸುವುದು. ನೋಡಿ, 1 2 3 4. ನಂತರ ಕಪ್ಪೆ ಎಗರಬೇಕು. ಕಪ್ಪೆ ಥರ ಎಗರ್ಕೊಂಡು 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 ಹೋಗೋದು. 1 2 3. ಆ ನಂತರ ಕೋಣ ಬಂದಂಗೆ ಬರೋದು. 1 2 3 4 5 6 7 8 ಈ ಥರ ಕೋಣದ ರೀತಿ ಬರುವುದು. ನಂತರ ಮಂಗ ಥರ ಎಗರಬೇಕು. ಮಂಗ ಥರ ಎಗರ್ಕೊಂಡು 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 ಬರಬೇಕು. ನೋಡಿ, 1 2 3 4 5 6 ಮುಗೀತು. ನಂತರ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಕೂತು ಏಳುವುದು. ಈ ಥರ ಮಾಡೋದರಿಂದ ಹೊಟ್ಟೆಯಲ್ಲಿರುವ ಎಲ್ಲ ಬೊಜ್ಜು ಕರಗುತ್ತದೆ. ನಂತರ ಕೆಳಗೆ ಬಗ್ಗಿ ನಮಸ್ಕಾರ ಮಾಡಿ ಕಡೆಯದಾಗಿ ಈ ವ್ಯಾಯಾಮ ಮಾಡಿಬಿಟ್ಟು ಮನೆಗೆ ಹೋಗಿಬಿಟ್ಟೆ ತುಂಬ ಊಟ ಮಾಡಿ ಮಲಗಬೇಕು. ಬೆಳಿಗ್ಗೆ 6 ಗಂಟೆ, ಎರಡನೇ ದಿನ.
ಅಲ್ರಾಮ್ ಬಡ್ಕಂತೈತಾ? ಆಫ್ ಮಾಡಪ್ಪ. ಸಮಯ ಬೆಳಿಗ್ಗೆ 6:30. ಮತ್ತೆ ಅಲಾರಾಮ್ ಹೊಡೆಯಲು ಶುರುವಾಯಿತು. ನಮ್ಮ ಹುಡುಗ ಏಳೇ ಇಲ್ಲ.
ಯಾಕೆ ಬಿಡಂಗೆ ಕಾಣಲ್ಲ, ಮತ್ತೆ ಅಲ್ರಾಮ್ ಹೊಡಿತೈತಲ್ಲಪ್ಪ. ಒಂದು 5 ನಿಮಿಷ ನೆಮ್ಮದಿ ಮನ್ಕಣಕ್ಕೂ ಬಿಡಲ್ಲ ಅಂತತೆ. ಎದ್ರ ಆಯ್ತತ್ತಾಗೆ.
ಅಯ್ಯಯ್ಯಪ್ಪ, ಅಯ್ಯೋ ಅಯ್ಯೋ, ಕೈಯೋ ನೋಯು ನೋವುತ್ತೈತೆ. ಅಯ್ಯಯ್ಯಪ್ಪ, ಅಯ್ಯಯ್ಯ, ಎತ್ತರ ಹಾಕ್ತೀನಲ್ಲಪ್ಪ. ಒಂದೇ ದಿನಕ್ಕೆ, ಒಂದೇ ವಾರಕ್ಕೆ ಸಿಕ್ಸ್ ಪ್ಯಾಕ್ ಮಾಡೋಕ್ಕಾಗಿಲ್ಲ ಅಂತ ಹೋಗಿ ಒಂದು ದಿನಕ್ಕೆ ವರ್ಕೌಟ್ ಮಾಡಿ ಸೊಂಟ ಎಂಟಣೆ ಆಗೋಗೈತೆ. ಅಯ್ಯಯ್ಯಯ್ಯಯ್ಯಪ್ಪ, ಅಯ್ಯಯ್ಯಪ್ಪ, ಈ ಕುಂತ್ರ ಕೂರಕ್ಕಾಗ್ತಿಲ್ಲ, ಎಂತ್ರ ನಿಲ್ಲಕ್ಕಾಗ್ತಿಲ್ಲ. ಅಯ್ಯಯ್ಯಯ್ಯಯ್ಯಪ್ಪ, ಸೊಂಟ ಹೋಯ್ತು. ಅಯ್ಯ ಅಯ್ಯ, ಅದಕ್ಕೆ ಹೇಳ್ತಾರೆ ದೊಡ್ಡವ್ರ ಗಾದೆ ಮಾತು, ಅವಸರು ಕಾರ್ ಮಕ್ಕಳಿತ್ತಿದ್ರೆ, ಅಯ್ಯಯ್ಯಯ್ಯಪ್ಪ, ಅವಸರು ಕಾರ್ ಮಕ್ಕಳಿತ್ತಿದ್ರೆ ಒಂದು ಉಳಿಯಲ್ವಂತೆ.
ಹಂಗಾಯ್ತು ನನ್ನ ಪರಿಸ್ಥಿತಿ. ನೋಡು, ಒಂದನ ಯಾರು ಒತ್ಕೊಂಡು ಮಾಡಿಸ್ಬೇಕು, ಎರಡನ ಯಾರು ಎತ್ಕೊಂಡು ಮಾಡಿಸ್ಬೇಕು. ಅಯ್ಯಯ್ಯೋ, ಈ ಹಂಗಾತಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ. ಏ ಜಯಲಕ್ಷ್ಮಿ, ಬಿಸಿನೀರು ತಕೊಂಬಾರ್ರಿ. ಅಯ್ಯಪ್ಪ.
ಹಾಯ್, ನೋಡ್ರಲ್ಲ ಫ್ರೆಂಡ್ಸ್, ಒಂದು ವಾರದಲ್ಲಿ, ಒಂದು ವಾರ ಅಲ್ಲ, ಒಂದೇ ದಿನದಲ್ಲಿ ಸಿಕ್ಸ್ ಪ್ಯಾಕ್ಸ್ ಹೇಗೆ ಮಾಡಿದ್ವಿ, ಹೇಗೆ ವರ್ಕೌಟ್ ಮಾಡಿದ್ವಿ, ನೆಕ್ಸ್ಟ್ ಡೇ ಇಂದ ಹೆಂಗ್ ಪ್ಯಾಕ್ಸ್ ಬಂತು ಅಂತ ನಾವು ಡೀಟೇಲ್ ಆಗಿ ತೋರಿಸಿದ್ದೀವಿ. ಅದಕ್ಕೆ ಒಂದೇ ದಿನದಲ್ಲಿ ಎಲ್ಲನೂ ಮಾಡಕ್ ಹೋಗ್ಬೇಡಿ. Step by step, step by step, step by step ಆರಾಮಾಗಿ ಹೋಗಿ ವರ್ಕೌಟ್ ಮಾಡಿ. ನೀವು ಊಟ ಮಾಡೋ ಆಹಾರದಲ್ಲಿ ಕ್ರಮಬದ್ಧವಾಗಿ ಆಹಾರ ಸೇವಿಸಿ ಬಾಡಿನ ಫಿಟ್ಟಾಗಿ ಇಟ್ಕೊಳ್ಳಿ. ಒಂದೇ ದಿನದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆಲ್ಲಕ್ಕೂ ಟೈಮ್ ಬೇಕು. ಹಾಗಾಗಿ ಅದಕ್ಕಾಗಿ ಈ ವಿಡಿಯೋನೇ ಸಾಕ್ಷಿ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.